ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ಈ ಒಂದು ವಿಡಿಯೋದಲ್ಲಿ ವರವಿ ಕ್ಷೇತ್ರಕ್ಕೆ ನಾವು ಹೋಗಿದ್ವಲ್ಲ, ಅಲ್ಲಿ ಶ್ರೀ ಮೌನೇಶ್ವರರು ಕುರಿಗಳನ್ನು ಕಾಯ್ತಾ ಇದ್ರು ಅಂತ. ಅಂದರೆ ಗುಡ್ಡದಲ್ಲಿ ಕುರಿಗಳನ್ನು ಕಾಯ್ತಾ ಇದ್ರು. ಆ ಒಂದು ಕುರಿಗಳ ಹೆಜ್ಜೆಗಳು ವರವಿ ಕ್ಷೇತ್ರದಲ್ಲಿ ಮೂಡಿವೆ, ವರವಿಯ ಒಂದು ಗುಡ್ಡದಲ್ಲಿನೇ ಮೂಡಿವೆ. ನಿಮಗೀಗ ನಾನು ತೋರಿಸ್ತಾ ಇರೋದು ಎಲ್ಲ ಕುರಿಗಳ ಹೆಜ್ಜೆಗಳು ಈ ಒಂದು ಕಲ್ಲಿನಲ್ಲಿ. ಮೌನೇಶ್ವರರು ವಿವಿಧ ಕೆಲಸಗಳನ್ನು ಮಾಡಿದರೆ ಅದರ ಜೊತೆಗೇ ಕುರಿಗಳನ್ನು ಕಾಯುತ್ತಾ ಈ ಒಂದು ವರವಿ ಕ್ಷೇತ್ರಕ್ಕೆ ಅವರು ಪವಾಡ ಮಾಡುತ್ತಾ ಬಂದಾಗ ಇಲ್ಲಿ ಸಹಿತ ಕೆಲವು ದಿನಗಳ ಇದ್ದರು. ಈಗಾಗಲೇ ನೀವು ಹಿಂದಿನ ವಿಡಿಯೋದಲ್ಲಿ ಶ್ರೀ ಮೌನೇಶ್ವರರ ಒಂದು ದೇವಸ್ಥಾನ ಆ ಊರಲ್ಲಿ ಇದೆ. ಇದು ಆ ಊರಿನ ದೇವಸ್ಥಾನದ ಪಕ್ಕದಲ್ಲಿಯೇ ಒಂದು ಸಣ್ಣ ಗುಡ್ಡ ಇದೆ. ಆ ಒಂದು ಗುಡ್ಡದಲ್ಲಿಯೇ ಈ ಒಂದು ಕುರಿಗಳ ಹೆಜ್ಜೆ ಮೂಡಿರೋದು. ಸೊ ಇದು ಹಾಳಾಗಬಾರ್ದು ಅಂತ ಮೇಲ್ಛಾವಣಿಯಿಂದ ಇದನ್ನು ಸೇಫ್ಟಿಯಾಗಿಯೇ ಎಲ್ಲರೂ ನೋಡ್ಕೊತಾ ಇದ್ದಾರೆ. ಇಲ್ಲೆಲ್ಲ ಚಿಕ್ಕದಾಗಿ ಏನು ಕಾಣ್ತಾ ಇದೆ ಅಲ್ಲ ನಿಮಗೆ, ಎಲ್ಲ ಕುರಿಗಳ ಹೆಜ್ಜೆಗಳು. ಗದಗ ಜಿಲ್ಲೆಯಿಂದ ಇದು ತುಂಬ ದೂರ ಆಗಲ್ಲ, ಯಾಕಂದರೆ ಅಲ್ಲಿಂದ ಒಂದು 33 ಕಿಲೋಮೀಟ್ರ್ ಆಗುತ್ತೆ. ಗದಗ್ನಿಂದ ನೀವು shirahatti ಬರೋಕ್ಕಾಗುತ್ತೆ. shirahatti ಯಿಂದ ಒಂದು 8-9 ಕಿಲೋಮೀಟ್ರ್ ಅಷ್ಟಾಗುತ್ತೆ ವರವಿ ಒಂದು ಗ್ರಾಮ. ಇದೊಂದು ಪುಟ್ಟ ಗ್ರಾಮ, ಆದರೆ ಇಲ್ಲಿ ಮೌನೇಶ್ವರರು ನೆಲೆಸಿರೋದ್ರಿಂದ. ವರವಿಯ ಇನ್ನೊಂದು ವಿಶೇಷತೆ ಏನಂತಂದರೆ, ನೀವೇನಾದರೂ ವರವನ್ನು ಬೇಡಿಕೊಂಡ್ರೆ, ನಿಮ್ಮ ಇಷ್ಟಾರ್ಥ ಏನಾದರೂ ಇದ್ದರೆ ಈ ಒಂದು ಸ್ಥಳದಲ್ಲಿ ನೀವು ಮಾಡ್ಕೋಬೋದು, ಅಥವಾ ಅಲ್ಲಿ ದೇವಸ್ಥಾನದಲ್ಲಿ ಸಹಿತ ಮಾಡ್ಕೋಬೋದು. ಅಷ್ಟು ಒಂದು ವರವಿ ಕ್ಷೇತ್ರ ಒಂದು ಪ್ರಸಿದ್ಧವಾಗಿದೆ ಅಂತಲೇ ಹೇಳ್ಬೋದು. ಮೌನೇಶ್ವರರು ಎಲ್ಲ ನಿಮ್ಮ ಇಚ್ಛೆಗಳನ್ನು ಈಡೇರಿಸುತ್ತಾರೆ. ಹಾಗೆ ನಿಮಗೇನಾದರೂ ಇವಾಗ ಮನೆ ಕಟ್ಟಬೇಕಂತಂದರೆ ಈ ಒಂದು ಸ್ಥಳದಲ್ಲಿ ನೀವು ಕಟ್ಟಿ ಹೋದಂದರೆ ಸೊ ಅದು ತುಂಬ ಬೇಗನೆ ಈಡೇರುತ್ತೆ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಇಲ್ಲಿ ಮನೆಗಳನ್ನು ಕಟ್ತಾರೆ, ಮತ್ತು ಅದನ್ನು ಮನೆ ಆದ ನಂತರ ಅದನ್ನು ತೆರವುಗೊಳಿಸಿ ಮತ್ತೊಂದು ಮನೆ ಈ ರೀತಿ ಪೂಜೆ ಮಾಡಿ ಹೋಗ್ತಾರೆ. ಹಿಂದಿನ ವಿಡಿಯೋದಲ್ಲಿ ಸಹಿತ ನೀವು ಹಲವಾರು ಪವಾಡಗಳನ್ನು ಕೇಳಿದರೆ ಮೌನೇಶ್ವರರ ಬಗ್ಗೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ Creative ಮಾಧ್ಯಮ Kannada YouTube channel like, share ಹಾಗೂ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ ವಿಡಿಯೋಗಳನ್ನು ನಿಮಗೆ ನಾನು ನೀಡ್ತೇನೆ. ಸೊ ಸಪೋರ್ಟ್ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.